ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು ಮೇಲು ಕೀಳೆಂಬ ಭೇದವಿಲ್ಲದೆ ಎಲ್ಲ ಸೇವೆಗೈದ, ಶಾಲೆ ಕಲಿಯದೆ ವೇದಶಾಸ್ತ್ರವ ಕೇಳಿ ನಿಪುಣನಾದ, ಮೇಲಾಗಿ ಸುಬ್ಬಯ್ಯ ಶಾಸ್ತ್ರಿಗಳಿಗೆ ಸರಿಯಾಗಿ ಉತ್ತರ ನೀಡಿದ, ಕಾಲ ಕಳೆಯದೆ ಗುರುವಿನಾಜ್ಞೆಯಂತೆ ದೇಶ ಸಂಚಾರಿಯಾದ, ಜಗದ ಉದ್ಧಾರಕ ನಡೆದ ಅಂತ ಹೇಳಿ ಸಿದ್ಧಾರೂಢರನ್ನು ಕುರಿತು ಭಕ್ತರು ಗುಣಗಾನವನ್ನು ಮಾಡ್ತಾರೆ. ಸಿದ್ಧಾರೂಢರು ಸಾಕ್ಷಾತ್ ಪರಮೇಶ್ವರನ ಅವತಾರಣ ಇದ್ರೂ ಸಹಿತ ಸದ್ಗುರುವನ್ನು ಹುಡುಕಿ ಗಜದಂಡ ಮಹಾಸ್ವಾಮಿಗಳಿಗೆ ಶರಣಾಗಿ ಹನ್ನೆರಡು ವರ್ಷಗಳ ಕಾಲ ಕುದುರೆ ಲದ್ದಿ ಬಳದ ಮಠದಾಗಿನ ಚಾಕ್ರಿ ಮಾಡಿ ಹನ್ನೆರಡು ವರ್ಷ ಗುರುಗಳು ಉಪದೇಶ ಮಾಡುವಾಗ ಒಂಟಗಾಲಿನಿಂದ ನಿಂತ ಕುದುರೆ ಕಟ್ಟೋ ಜಾಗದ ಒಂದು ಕಲ್ಲಿನ ಮೇಲೆ ನಿಂತ ಶ್ರವಣ ಮಾಡ್ತಿದ್ರಂತ. ನೋಡ್ರಿ, ಹರಿಹರ ಬ್ರಹ್ಮಾದಿಗಳನ್ನು ಒಲಿಸ್ಕೊಳ್ಳೋದು ಭಾಳ ಸರಳ ಐತಂತ, ಆದ್ರೆ ಗುರುವನ್ನು ಒಲಿಸ್ಕೊಳ್ಳೋದು ಮಾತ್ರ ಭಾಳ ಕಠಿಣ ಐತಿ. ಗುರು ಎಲ್ಲವನ್ನೂ ತೊರೆದ ನಿಂತು ಬಿಟ್ಟಿರ್ತಾನ್ರಿ, ನಾವು ಯಾವ ಅಪೇಕ್ಷೆನೂ ಇರೋದಿಲ್ಲ. ಅವಾಗ ನಾವು ಏನು ಕೊಟ್ಟು ಒಲಿಸ್ಕೊಳ್ಳೋದಂತ ಕೊಡಬೇಕಂಥೇಳಿ ಇದ್ರೆ ಶುದ್ಧವಾದಂಥ ಮನಸ್ಸನ್ನು, ಒಳ್ಳೆಯ ಭಾವನೆಗಳನ್ನು, ಯಾರಿಗೇನೂ ಕೆಟ್ಟಾಗಲಿ ಅಂತ ಹೇಳಕ್ಕಾರ ಕನಸು ಮನುಷ್ಯನೊಳಗೆ ಸಹಿತ ವಿಚಾರ ಬಂದಿರಬಾರ್ದು. ನಮ್ಮಿಂದ ಸಮಾಜಕ್ಕೆ ಒಳ್ಳೆಯದನ್ನ ಆಗಬೇಕು. ನಾವು ಎಷ್ಟು ದುಃಖದೊಳಗಿದ್ರೂ ಸಹಿತ ನಮ್ಮಿಂದ ಇನ್ನೊಬ್ಬರ ದುಃಖ ನಿವಾರಣೆ ಆಗಬೇಕು ಅಂಥ ಪ್ರಯತ್ನವನ್ನು ಮಾಡಬೇಕು. ಅಂದಾಗ ಗುರು ಬೆಟ್ಟಾಕಣ್ರಿ. ಅದಕ್ಕೆ ಸಂಸಾರದೊಳಗೆ ಬೇಕಾದಂಥ ತೊಂದರೆ ಇರಲಿ, ಎಂಥ ಕಷ್ಟಗಳಿದ್ರೂ ಸಹಿತ ಆ ಕಡೆ ಲಕ್ಷ್ಯ ಕೊಡೋದು ಬೇಡ. ಅವು ಬರ್ತಿರ್ತಾವು, ಹೊಕ್ಕಿರ್ತಾವು. ಒಂದಿಲ್ಲ ಒಂದು ದಿವಸ ಗುರುಕೃಪಾ ಆಗತೈತಿಪ. ಅವನ ಅನುಗ್ರಹಕ್ಕಿಂತ ಹೆಚ್ಚಿನ ಅಪೇಕ್ಷೆ ನಮಗೆ ಏನೂ ಬೇಡ. ಏನಾಯಿತು ಅದನ್ನು ಭೋಗಿಸಿ ಕಡಿಕ ಆ ಸದ್ಗುರುವಿನಲ್ಲಿನ ಲೀನವಾಗಬೇಕ್ರಿ. ಹೆಂಗೆ ಸಿದ್ಧಾರೂಢಪ್ಪ ಅಜರಾಮರವಾಗಿ ಉಳಿದಾನಲ್ಲ ಇವತ್ತಿನ ಮಟನ ಪ್ರತಿಯೊಬ್ಬರ ಹೃದಯದೊಳಗೆ, ಹಂಗೆ ಆ ಸದ್ಗುರುನಾಥನ ಚರಣ ಕಮಲದೊಳಗೆ ನಾವು ಅಖಂಡವಾಗಿ ಉಳಿಬೇಕು.
ಹಂಗೆ ನಾವು ಏನು ಮಾಡೋಣ ಅಂದ್ರೆ ನಮ್ಮ ಮನಸ್ಸನ್ನು ಸ್ವಲ್ಪ ಶುದ್ಧ ಮಾಡ್ಕೋತ ಹೋಗೋಣ. ಯಾರ್ದರ ಜೋಡಿ ವೈರತ್ವ ಮಾಡ್ತಿದ್ವು ಅಂದ್ರೆ ಅದನ್ನು ಬಿಡೋನು, ಸಿಟ್ಟು ಮಾಡ್ತಿದ್ವು ಅಂದ್ರೆ ಅದನ್ನು ಬಿಡೋನು, ದುಶ್ಚಟಗಳನ್ನು ಮಾಡ್ತಿದ್ವಿ ಅಂದ್ರೆ ಅದನ್ನು ಬಿಡೋನು, ಅನೈತಿಕ ಸಂಬಂಧಗಳು ಏನಾದರೂ ಇದ್ದೂಪ ಅಂದ್ರೆ ಅದನ್ನು ಬಿಡೋನು, ಯಾರನ್ನರೇ ಹೊಡೆಯೋದು ಬಡಿಯೋದು ಮಾಡ್ತಿದ್ವಿಪ್ಪ ಅಂದ್ರೆ ಅದನ್ನು ಬಿಡೋನು. ಸ್ವಲ್ಪ ನಮ್ಮ ಮನಸ್ಸನ್ನು ನಿಯಂತ್ರಣ ಮಾಡ್ಕೊಂಡಿವಪ್ಪ ಅಂದ್ರೆ ಇದಕ್ಕಿಂತ ದೊಡ್ಡ ಸಾಧನೆ ಮತ್ತೊಂದಿಲ್ಲ. ಅದಕ್ಕೆ ನಿಮ್ಮೆಲ್ಲರಲ್ಲಿಯೂ ಸಹಿತ ಕೈ ಮುಗಿದು ಕೇಳ್ಕೋತೇನೆ, ಮನುಷ್ಯ ಜನ್ಮ ಸಿಕ್ಕಿದ್ದು ಭಾಳ ದುರ್ಲಭ ಐತಿ. ಈ ಜನ್ಮವನ್ನು ಹಾಳು ಮಾಡ್ಕೊಳ್ಳೋದು ಬೇಡ. ಬಂದಿದ್ದು ಬರಲಿ ಅನ್ನೋನು ಸುಮ್ಮನೆ ಆ ಸದ್ಗುರುನಾಥನ ಸೇವಾ ಮಾಡ್ಕೋತ ಹೋಗೋನು. ಅವನ ಸೇವಾ ಮಾಡೋದಂದ್ರೆ ಹೆಂಗೆ ಅಲ್ಲೇ ಹೋಗಿ ಮಾಡ್ಬೇಕಂತಿಲ್ಲ. ಈಗೇನು ಭಕ್ತಿಯಿಂದ ಅವನ ಚಿಂತನೆ ನಡೆಸಿರೋಲ್ಲ, ಇದೇ ಒಂದು ದೊಡ್ಡ ಸೇವಾ. ಅದರಿಂದ ನಮ್ಮೊಳಗೆ ಕೆಲವೊಂದು ಪರಿವರ್ತನೆಗಳನ್ನು ಮಾಡ್ಕೊಂಡಿವಪ್ಪ ಅಂದ್ರೆ ಅದೇ ಒಂದು ದೊಡ್ಡ ಸೇವಾ. ಇಷ್ಟ ಭಕ್ತಿಯಿಂದ ನಾವು ಮಾಡ್ಕೋತ ಹೋಗೋಣ ಅಂತ ಹೇಳ್ಕಾರ ತಮ್ಮಂತೆ ಪ್ರಾರ್ಥನೆ ಮಾಡ್ತೀನಿ. ಪವಾಡ ಪುರುಷ ಲಚ್ಚಾಣದ ಶ್ರೀ ಸಿದ್ಧಲಿಂಗೇಶ್ವರನ ಚರಿತಾಮೃತವನ್ನು ನಾವೆಲ್ಲರೂ ಸಹಿತ ಶ್ರವಣ ಮಾಡಕತ್ತೇವಿ. ಶ್ರವಣಕ್ಕಿಂತಲೂ ದೊಡ್ಡ ಸಾಧನೆ ಮತ್ತೊಂದಿಲ್ಲ ನೋಡ್ರಿ. ಶ್ರವಣ ಏನು ಮಾಡ್ತೈತಿಪ್ಪ ಅಂದ್ರೆ ಮನುಷ್ಯರಿದ್ದವರನ್ನು ನಮ್ಮನ್ನು ದೇವರನ್ನಾಗಿ ಮಾಡ್ತೈತ್ರಿ. ಅದಕ್ಕೆ ಶ್ರವಣ ಭಾಳ ದೊಡ್ಡದೈತಿ. ಕೇಳೋದು ಸದ್ಗುರುವಿನ ಮಹಿಮೆಯನ್ನು ಯಾವ ವೇದ ಉಪನಿಷತ್ತುಗಳ ನಮಗೆ ಗೊತ್ತಿಲ್ಲದಿದ್ರೂ ಅಷ್ಟೇ ಹೋತ್ಯಾಕ ಆ ಸದ್ಗುರುನಾಥನ ಜೀವನದಲ್ಲಿ ನಡೆದಂಥ ಕೆಲವು ಘಟನೆಗಳನ್ನು ಸ್ವಲ್ಪ ನೆನಪು ಮಾಡ್ಕೊಂಡು ಬಿಟ್ರೆ ಅದಕ್ಕಿಂತ ದೊಡ್ಡ ವೇದ, ಶಾಸ್ತ್ರ, ಆಗಮ, ಉಪನಿಷತ್ತು ಯಾವುದೂ ಇಲ್ಲ ಅಂಥೇಳಿ ನನ್ನ ಅಭಿಪ್ರಾಯ. ಇವತ್ತು ಇಪ್ಪತ್ತೊಂದನೆಯ ಅಧ್ಯಾಯ ಓಂ ತತ್ಸತ್. ಭಕ್ತರ ಪರೀಕ್ಷೆ ಹಾಗೂ ಶಿವಯೋಗಿಗಳ ಆಶೀರ್ವಾದ. ಘೋರ ಸಾಧನೆಯಲ್ಲಿ ನಿಲ್ಲುತ್ತ ಮಾರಹರ ನಾನತಿಯ ಮೆರೆಯುತ್ತ ದೀಕ್ಷೆ ಪಡೆಯಲು ಬಂದ ಸಾಧಕ ಸತ್ವ ಶೋಧಿಸುತ್ತ ಗಟ್ಟಿಗೊಂಡಿರಿ ಭಕ್ತ ಮಾನಸ ದಿಟ್ಟತನವನು ಕಂಡು ಮೆಚ್ಚುತ್ತ ಬೆಟ್ಟ ಬಯಲಿನ ಗುಟ್ಟುದಾರಿಯ ನಿಟ್ಟನರುಹಿದನು ಅಂತ ಹೇಳಿ ಇಪ್ಪತ್ತೊಂದನೆಯ ಅಧ್ಯಾಯವನ್ನು ಆರಂಭ ಮಾಡ್ತಾರೆ. ಶ್ರೀ ಸಿದ್ಧಲಿಂಗೇಶ್ವರನ ಕೀರ್ತಿ ಪವಾಡ ಎಲ್ಲ ಕಡೆ ಹಬ್ಬಿತು. ಎಷ್ಟೋ ಜನ ವೈರಾಗ್ಯವಂತರಾಗಿ ಸಾಧು ರೂಪದಿಂದ ಮಠದಲ್ಲಿ ಸೇವೆ ಮಾಡಲಿಕ್ಕೆ ಹತ್ತಿದರು. ಆದರೆ ಸಾಧು ದೀಕ್ಷೆಯನ್ನು ಪಡೆಯಬೇಕಾದರೆ ಬಂಗಾರಕ್ಕೆ ವರಿಗಲ್ಲು ಹಚ್ಚಿ ನೋಡಿದಂತೆ, ಕಂಬಾರನು ಕುಲುಮೆಯಲ್ಲಿ ಕಾಯಿಸಿ ವಸ್ತು ತಯಾರ ಮಾಡಿದಂತೆ ಪರೀಕ್ಷೆ ಮಾಡಿ ದೀಕ್ಷೆ ಮಾಡುವುದು ಒಂದು ಕಲೆ ಇತ್ತು. ಅದರಲ್ಲಿ ಯಾರು ಸಂಶಯರಾಗುತ್ತಾರೆ ಅವರು ಸಾಧುಗಳಾಗುವುದಿಲ್ಲ ಎಂದು ಅವರಿಗೆ ದೀಕ್ಷೆ ಮಾಡುತ್ತಿದ್ದರಲ್ಲಿ ಸದ್ಗುರುಗಳು ನಿರತರಾಗಿದ್ದರು ಅಂಥೇಳಿ ಈ ಒಂದು ಇಪ್ಪತ್ತೊಂದನೇ ಅಧ್ಯಾಯ ಆರಂಭ ಮಾಡ್ತಾರೆ. ಇಲ್ಲಿ ಸ್ಪಷ್ಟವಾಗಿ ಹೇಳ್ತಾರೆ ಏನಂತಂದ್ರೆ, ಯಾವಾಗ ಲಚ್ಚಾಣದೊಳಗೆ ಸಿದ್ಧಲಿಂಗ ಮಹಾರಾಜರ ಒಂದು ಕೀರ್ತಿ ಹೆಚ್ಚಾತು, ಆವಾಗ ಸಾವಿರಾರು ಜನ ಭಕ್ತರು ಅವರ ಅನುಗ್ರಹ ಪಡ್ಕೊಂಡು ಕೃತಾರ್ಥರಾಗಬೇಕಂತೇಳಿ ಬರಾಕತ್ರು. ಸಂಸಾರಿಕರು ತಮ್ಮ ಇಚ್ಛೆಗಳನ್ನು ಬಿಡ್ಕೊಂಡು ಹೋಗ್ತಿದ್ರು, ಮುಮುಕ್ಷುಗಳು ತಮ್ಮ ಇಚ್ಛೆಗಳನ್ನು ಬಿಡ್ಕೊಂಡು ಹೋಗ್ತಿದ್ರು. ಹಿಂಗೆ ಎಷ್ಟೋ ಜನ ಸದ್ಗುರುನಾಥನ ಸೇವಾ ಮಾಡಿ ಲಚ್ಚಾಣದೊಳಗನ ಉಳಿದು ತಾವೂ ಸಹಿತ ಶರಣರಾಗಬೇಕು ಅಥವಾ ಸನ್ಯಾಸಿಗಳಾಗಬೇಕಂತೇಳಿ ತಿಳಿದು ಹೆಣ್ಮಕ್ಳು ಗಂಡ್ಮಕ್ಳು ಗಂಡ್ಮಕ್ಳು ಸನ್ಯಾಸ ದೀಕ್ಷೆಯನ್ನು, ಹೆಣ್ಮಕ್ಳು ಸನ್ಯಾಸ ದೀಕ್ಷೆಯನ್ನು ತಗೊಂಡು ಶರಣಮ್ಮಗಳು ಆಗ್ತಿದ್ರು. ಸಿದ್ಧಲಿಂಗ ಮಹಾರಾಜರು ಯಾವುದ ಹೆಣ್ಣು ಗಂಡು ಅನ್ನುವಂಥ ಭೇದ ಮಾಡಲಿಲ್ಲ, ತಾರತಮ್ಯ ಮಾಡಲಿಲ್ಲ. ಯಾರು ಭಕ್ತಿಯಿಂದ ತಮ್ಮನ್ನು ಅರಸಿ ಬಂದರು ಅವರೊಳಗಿದ್ದಂಥ ಅಜ್ಞಾನವನ್ನು ಕಳೆದ ಅವರಿಗೆ ಮೋಕ್ಷ ಮಾರ್ಗವನ್ನು ತೋರಿಸುವಂತಹ ಮಹಾದೇವರಾಗಿ ಲಚ್ಚಾಣದೊಳಗೆ ಸಿದ್ಧಲಿಂಗ ಮಹಾರಾಜರು ಮೆರಿತಿದ್ರಂತ ನೋಡ್ರಿ. ಒಂದು ಸಾರಿ ಏನಾಗಿತ್ತು, ಲಕ್ಷ್ಮೀಬಾಯಿ ಅನ್ನುವಂಥ ಒಬ್ಬ ಹೆಣ್ಮಗಳು ಸಿದ್ಧಲಿಂಗ ಮಹಾರಾಜರ ಸೇವಾ ಮಠದೊಳಗನ ಇದ್ದು ಬಹಳ ಭಕ್ತಿಯಿಂದ ಮಾಡ್ತಿದ್ಲು. ಒಂದು ಸಾರಿ ಆಕೆ ಮನುಷ್ಯನೊಳಗೆ ಬಂತು ಏನಂದ್ರೆ, ನಾನೂ ಗುರುಗಳ ಹಂತೇಕ ಸನ್ಯಾಸ ದೀಕ್ಷವನ್ನು ತಗೊಂಡು ಸುಮ್ಮನೆ ನನ್ನ ಜೀವನ ಸಾರ್ಥಕಪಡಿಸ್ಕೊಳ್ಬೇಕು, ಶರಣಮ್ಮ ಆಗಬೇಕು ಅಂತ ವಿಚಾರ ಬಂತು ಲಕ್ಷ್ಮೀಬಾಯಿಗೆ. ಒಂದು ದಿವಸ ಗುರುಗಳಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿ, ಸದ್ಗುರುನಾಥ, ನನ್ನನ್ನು ಉದ್ಧಾರ ಮಾಡಬೇಕು, ನಿಮ್ಮ ಕೃಪಾದೃಷ್ಟಿ ನನಗಾಗಬೇಕು, ಸನ್ಯಾಸ ದೀಕ್ಷಾ ನೀಡ್ರಿ ಅಂತಂದ್ಲಕ್ಕೆ. ಆವಾಗ ಸಿದ್ಧಲಿಂಗ ಮಹಾರಾಜರಂದರು, ಪರೀಕ್ಷೆ ಮಾಡೋಣ ನಿಂದ್ರಂದ್ರು. ಲಕ್ಷ್ಮೀಬಾಯಿ, ನಿನಗೆ ದೀಕ್ಷಾ ಕೊಡ್ತೇನೆ, ಆದ್ರೆ ನಂದೊಂದು ಕರಾರ ಐತಿ ಬೇ, ಅದನ್ನು ನೀ ಪಾಲಿಸಿದಂದ್ರೆ ಕೊಡ್ತೀನಿ ಅಂದ್ರೆ ಅವ್ರು ಏನಪ್ಪ ಅಂತ ಕೇಳಿದ್ಲು. ನಿನ್ನ ಬೆನ್ನ ಮ್ಯಾಲ ಕುಳ್ಳು ಹಚ್ಚಿಕ್ಯಾರ ಒಂದು ಕಿಲೋ ಅಕ್ಕಿದ ಅನ್ನ ಮಾಡ್ತೀನಿ, ಅದೆಲ್ಲ ತಯಾರಾತು, ನೀ ಗೆದ್ದೆ ಅಂದ್ರೆ ನಿನಗೆ ಏನು ಮಾಡ್ತಾನೆ ಅಂತಂದ್ರೆ ಉಪದೇಶ ಕೊಡ್ತಾನೆ ಅಂದರು. ಲಕ್ಷ್ಮೀಬಾಯಿ ಆನಂದಪಟ್ಟಕ್ಯಾರ ಮತ್ತೊಮ್ಮೆ ಗುರುಚರಣಕ್ಕೆ ನಮಸ್ಕರಿಸಿ, ಸದ್ಗುರುನಾಥ, ನಾ ಎಷ್ಟು ಭಾಗ್ಯವಂತಳು, ಯಪ್ಪ, ಬದುಕಿನಿಪ ಅಂತಂದ್ರೆ ನನಗೆ ಮೋಕ್ಷ ಮಾರ್ಗವನ್ನು ಕೊಟ್ಟ ದೇವರನ್ನಾಗಿ ಮಾಡ್ತಿ. ಒಂದು ವೇಳೆ ಅದರೊಳಗನ ನಾ ಸತ್ತು ಹೋದರೂ ಸಹಿತ ನಿನ್ನಿಂದ ನನಗೆ ಮೋಕ್ಷ ಸಿಗತೈತಿ, ನಾನು ಭಾಗ್ಯವಂತಳು ಅಂದ್ಲಕ್ಕೆ ಲಕ್ಷ್ಮೀಬಾಯಿ. ಮರನೇ ದಿನಾನ ಸ್ನಾನ ಮಾಡಿ ಮಡಿಯಿಂದ ಬಂದು ಸಿದ್ಧಲಿಂಗ ಮಹಾರಾಜರ ಮುಂದೆ ಡಬ್ಬ ಮಲ್ಕೊಂಡ್ಲು ನೋಡ್ರಿ. ಎಲ್ಲ ಭಕ್ತರು ನೋಡಾಕತ್ತಾರ. ಕುಳ್ಳು ಒಟ್ಟರು ಈಕಿ ಬೆನ್ನ ಮೇಲೆ ಅಂದರು. ಬೆನ್ನ ಮೇಲೆಲ್ಲ ಕುಳ್ಳು ಒಟ್ಟಿದ್ರು, ಬೆಂಕಿ ಹಚ್ಚಿದ್ರು. ಅದರ ಮ್ಯಾಲೆ ಒಂದು ಕಿಲೋ ಅಕ್ಕಿ ಅನ್ನ ಹಿಡಿ ಹಂಗೆ ಹರಿವಿ ಇಟ್ರು ನೋಡ್ರಿ. ಒಂದು ತಾಸು ಹಿಡಿತಂತ ನೋಡ್ರಿ. ಕುದ್ದು ಕುದ್ದು ಕುದ್ದ ಅನ್ನ ಆತ್ರಿ. ಲಕ್ಷ್ಮೀಬಾಯಿ ಸಿದ್ಧಲಿಂಗೇಶ್ವರನನ್ನು ವಿಶೇಷವಾಗಿ ಏನು ಮಾಡಿದ್ಲು ಅಂತಂದ್ರೆ ಸ್ಮರಣೆ ಮಾಡ್ಕೊಂತ ಸಿದ್ಧಲಿಂಗೇಶ ಸಿದ್ಧಲಿಂಗೇಶ ಅಂತ ಸ್ಮರಣೆ ಮಾಡ್ತಿದ್ಲು. ಅಕ್ಕಿಯನ್ನು ತಯಾರಾತ್ರಿ ಕೆಳಗಿಳಿಸ್ರು. ಲಕ್ಷ್ಮೀಬಾಯಿನ ಎಬ್ಬಿಸಿ, ಲಕ್ಷ್ಮೀಬಾಯಿ ಬಾ, ನಿನ್ನ ಕೃಪಾ ಪಡ್ಕೋಬೇಕನ್ನುವಂಥ ಭಾವ ಪಕ್ವವಾಯಿತು ಅಂತ ಹೇಳ್ಕಾರ ಆಕಿ ತಲೆ ಮೇಲೆ ವರದ ಹಸ್ತವನ್ನಿಟ್ಟ ಆಶೀರ್ವಾದವನ್ನು ಮಾಡಿ ಆಕೆಯನ್ನು ಶರಣಮ್ಮನನ್ನಾಗಿ ಮಾಡಿದರು. ಆಮೇಲೆ ಆಕಿ ಬೆನ್ನೆಲ್ಲರೂ ಬಂದು ಬಂದು ನೋಡ್ತಿದ್ರಂತ, ಮೊದಲು ಹೆಂಗಿತ್ತು ಹಂಗೆ ಇತ್ತಂತ ನೋಡ್ರಿ. ಏನು ಒಂದಿಷ್ಟು ಕಲಿ ಸಹಿತ ಆಗಿರಕ್ಕಿಲ್ಲ ಆಕಿಗೆ, ಯಾವುದೇ ಶಾಖ ಉಗಿ ಏನು ಬಡ್ದಿರ್ಕಿಲ್ಲ. ಆವಾಗ ಲಕ್ಷ್ಮೀಬಾಯಿ ಭಾಳ ಸಂತೋಷಪಟ್ಟು ಅವರ ಸೇವಾ ಮಾಡ್ಕೊಂಡು ತೊಡದ್ಲು. ಮುಂದೆ ಒಂದು ಕ್ಷೇತ್ರಕ್ಕೆ ಆಕೆಯನ್ನು ಕಳಿಸಿ ಆ ಲಕ್ಷ್ಮೀಬಾಯಿನೂ ಸಹಿತ ಕಮರಿ ಮಠವನ್ನು ಸ್ಥಾಪನೆ ಮಾಡಿ ಸಿದ್ಧಲಿಂಗ ಮಹಾರಾಜರ ಕೀರ್ತಿಯನ್ನು ಪಸರಿಸಿದಳು ಅಂತ ಹೇಳ್ತಾರೆ. ಜನ ಕಲ್ಯಾಣಕ್ಕಾಗಿ ಸಂಚಾರವನ್ನು ಮಾಡಿ ನೀವು ಉದ್ಧಾರ ಆಗಂತ ಹೇಳ್ತಾರೆ. ಎಷ್ಟೋ ಭಕ್ತರನ್ನು ಸಿದ್ಧಲಿಂಗ ಮಹಾರಾಜರು ಶಿಷ್ಯರನ್ನು ಉಪದೇಶ ಮಾಡಿ ಅವರಿಗೆ ಆಶೀರ್ವಾದ ಮಾಡಿದರು ನೋಡ್ರಿ. ಸಿದ್ದಪ್ಪ, ಸಿದ್ದರಾಯ, ಯಲ್ಲಪ್ಪ, ಅಮೀನಪ್ಪ, ಅಪ್ಪಯ್ಯ, ಹನುಮಂತ, ಸಂಗಪ್ಪ, ಸನ್ನಯ್ಯ, ದೊಡ್ಡಯ್ಯ, ಶಂಕರಯ್ಯ, ಬಸಲಿಂಗಯ್ಯ ಅಂತ ಹೇಳ್ಕಾರ ಅನೇಕ ಜನ ಪುಣ್ಯಾತ್ಮರು ಗುರುಗಳ ಸೇವೆಯನ್ನು ಮಾಡಿ ಅವರ ಪರೀಕ್ಷೆ ಒಳಗೆ ಪಾಸಾಗಿ ಸಾಧುಗಳಾಗಿ ತಮ್ಮದೇ ಆದಂಥ ಕ್ಷೇತ್ರಗಳನ್ನು ನಿರ್ಮಾಣ ಮಾಡಿಕೊಂಡಾರ ನೋಡ್ರಿ. ಗುರು ಸೇವಾ ಮಾಡಿಕ್ಯಾರ ಶಿವಲಿಂಗವ್ವ, ಗಿರಿಜವ್ವ, ಲಕ್ಷ್ಮವ್ವ, ಶರಣಮ್ಮ ಅಂತ ಹೇಳ್ಕಾರ ಅನೇಕ ಜನ ಹೆಣ್ಮಕ್ಳನ್ನು ಸಹಿತ ಗುರು ಸೇವೆಯನ್ನು ಮಾಡಿ ಅವರ ಪರೀಕ್ಷೆ ಒಳಗೆ ಪಾಸಾಗಿ ಅವರ ಕೃಪಾದೃಷ್ಟಿಗೆ ಪಾತ್ರರಾಗಿದ್ದರು. ಅಮೀನಪ್ಪ ಅಂತ ಹೇಳಿಕಾರ ಪರಮಶಿಷ್ಯ ಸಿದ್ಧಲಿಂಗ ಮಹಾರಾಜರಿಗೆ.
ಹೆಂಗೆ ಚನ್ನಮಲ್ಲಪ್ಪ ಸಿದ್ಧಾರೂಢರ ಸೇವಾ ಮಾಡ್ತಿದ್ದ ಹಂಗೆ ಈ ಅಮೀನಪ್ಪ ಸಿದ್ಧಲಿಂಗ ಮಹಾರಾಜರ ಸೇವಾ ಮಾಡವ. ಯಾವಾಗೂ ಅವ್ರ ಜೋಡಿನ ಇರವ. ಅವ್ರ ಬೈಲ್ ಕಡೆ ಬೈಲ ದಿಶೆಗೆ ಹೊಂಟ್ರಪ್ಪ ಅಂದ್ರೆ ತಂಬಿಗೆ ತೊಗೊಂಡು ಹೋಗವ. ಅವ್ರು ಮಲ್ಕೊಳ್ಳೋಕ್ಕಿಂತ ಮೊದಲು ಹಾಸಿಗೆ ಎಲ್ಲ ಸೇವಾ, ಚತುರ್ವಿಧ ಸೇವಾ ಮಾಡವ ಅಮೀನಪ್ಪ. ಒಂದು ದಿವಸ ಏನಾಗಿತ್ತು, ರಾತ್ರಿ ಎಂಟು ಗಂಟೆಗೆ ಸಿದ್ಧಲಿಂಗ ಮಹಾರಾಜರಂದರು, ಮತ್ತು ಒಂದು ಸ್ವಲ್ಪ ಅಡ್ಡಾಡಿ ಬರೋಣ ಬಾರೋ ಗಾಳಿಗೆ ಅಂತೇಳಿಕರ ಕರ್ಕೊಂಡು ಹೋದರು. ಅಮೀನಪ್ಪ ಸಿದ್ಧಲಿಂಗ ಮಹಾರಾಜರ ಹಿಂದಿಂದ ಹೋಗ್ತಿದ್ದ. ಸಿದ್ಧಲಿಂಗ ಮಹಾರಾಜರು ಅವಾಗ ಬೋಧಾಮೃತವನ್ನು ಮಾಡ್ಕೋತ ಹೋಗ್ತಿದ್ರು. ನಮಗೇನು ಅನ್ನಿಸ್ಬೇಕು ಗೊತ್ತೇನ್ರಿ, ಈಗ ನಮ್ಮ ಜೊತೆನ ಸಿದ್ಧಲಿಂಗ ಮಹಾರಾಜರದಾರೋ, ನಾವ ಅಮೀನಪ್ಪಾಗಿ ಅವ್ರ ಬೆನ್ನು ಹತ್ತಿದೆವು ಅನ್ನುವಂಥ ಭಾವ ನಮಗೆ ಮೂಡ್ಬೇಕ್ರಿ. ತೋರಿಕೆಗಾಗಿ ನಾ ಹೇಳಬಾರ್ದು, ತೋರಿಕೆಗಾಗಿ ನೀವು ಕೇಳಬಾರ್ದು. ನಮ್ಮದ ನಡೆದಿದ್ದನ್ನು ನಾವು ಹೇಳಾಕತ್ತೀವಿ ಇಷ್ಟ. ಯಾರೋ ಬರೆದಿದ್ದಾಗಲಿ ಹೇಳಿದ್ದಾಗಲಿ ಅಲ್ಲ, ನಮ್ಮ ಜೀವನದೊಳಗೆ ನಡೆದ ಘಟನೆಯನ್ನು ನಾವು ಹೇಳತ್ತೀವಿ, ನಾವು ಕೇಳತ್ತೀವಿ ಅನ್ನೋ ಭಾವ ನಮಗೆ ಮೂಡ್ಬೇಕ್ರಿ. ಆ ಪಕ್ವವಾದ ಮನಸ್ಸು ಬಂದಾಗ ನಮಗೆ ಅವನ ಕೃಪಾ. ಅಮೀನಪ್ಪನ ಜೋಡಿ ಅಡ್ಡಾಡಿ ಹೊಳ್ಳಿ ಏನು ಮಾಡಿದ್ರಂದ್ರೆ ಕಮರಿ ಮಠಕ್ಕೆ ಬಂದರು. ಮಠದ ಮುಂದೆ ಒಂದು ದೊಡ್ಡ ಹುಣಸಿ ಮರ ಇತ್ತು. ಒಂಬತ್ತು ಗಂಟೆ ಆಗಿತ್ತು ರಾತ್ರಿ. ಕೆಲವೊಂದು ಹುಂಚಿ ಕಾಯಿ ಬಿದ್ದಿದ್ದು, ಹುಂಚಿ ಹಣ್ಣು ಬಿದ್ದಿದ್ದು ಉದುರಿ, ಏ ಅಮೀನಪ್ಪ ಇವನ ಆರಿಸ್ಕೊಡ್ರು ಅಂದರು. ಹ್ಞೂ ಯಪ್ಪ ಅಂತ ಹೇಳ್ಕಾರ ಆರಿಸಿ ತನ್ನ ಟಾವೆಲ್ನೊಳಗೆ ಹಾಕ್ಕೊಂಡ. ಅಮೀನಪ್ಪಗೆ ಹೇಳ್ತಾರೆ, ಏ ಅಮೀನಪ್ಪ, ಮತ್ತು ನಾಳೆ ಸಾರು ಮಾಡಾಕ ಹುಂಚಿ ಹಣ್ಣು ಬೇಕು ಇನ್ನಟ, ಮ್ಯಾಲ ತುದಿ ಮ್ಯಾಲ ಹತ್ತು ಭಾಳ ಹಣ್ಣಾಗಿದಾವೆ, ಅವನ್ನೆಲ್ಲ ಬಡಿ ಒಂದು ಗಳ ತೊಗೊಂಡಂದರು. ರಾತ್ರಿ ಒಂಬತ್ತಾಗಿತ್ತಿ. ಅಮೀನಪ್ಪ ಗುರು ಆಜ್ಞೆ ಅಷ್ಟ ಪಾಲಿಸಿದವ, ಬೇರೆ ಏನು ಮಾಡೋಕೆ ಹೋಗಲಿಲ್ಲ ಅವ. ಯಪ್ಪ ಭಾಳ ಸಂತೋಷದಂತ ಹೇಳ್ಕಾರ ಒಂದು ಗಳ ತೊಗೊಂಡು ಹತ್ತಿದ, ಪೂರ್ಣ ತುದಿ ಮ್ಯಾಲೆ ಹತ್ತಿದ ಹುಂಚಿ ಮರದ ಮ್ಯಾಲೆ ಎಲ್ಲ ಬಡದ ಹುಂಚಿ ಹಣ್ಣು. ಅಲ್ಲಿ ಇದ್ದಂಥ ಭಕ್ತರು ನೋಡಾಕತ್ತಾರ. ಆದರೆ ಯಾರಿಗೂ ಅಲ್ಲಿ ಮುಂದೆ ಹೋಗಾಕ ಧೈರ್ಯ ಆಗವಲ್ತು. ಅಮೀನಪ್ಪಗ ತೆಳಗ ನಿಂತ ಕ್ಯಾರ ಸಿದ್ಧಲಿಂಗ ಮಹಾರಾಜರು ಒಂದು ಮಾತು ಕೇಳಿದ್ರು, ಏ ಅಮೀನಪ್ಪ, ಮ್ಯಾಲಿಂದ ಹಾರಪ್ಪ ಜಿಗಿ ಅಂದ್ರೆ ನೀ ಹಾರ್ತೀಯೇನೋ ಅಂತ ಕೇಳಿದರು. ಯಪ್ಪ, ನಿಮ್ಮ ಅನುಗ್ರಹ ಆತಪ್ಪ ಅಂದ್ರೆ, ನಿಮ್ಮ ಅಪ್ಪನೇ ಆತಂದ್ರೆ ಈಗ ಸದ್ಯ ಹಾರ್ತೇನ್ರಿ ಅಂದವ. ಆವಾಗ ಹಾರಂಗಂದ್ರೆ ಮ್ಯಾಲಿಂದ ನೋಡೋಣ ಅಂದ್ರೆ ಅವರು ಇನ್ನೂ ಬಾಯಾಗಿನ ಮಾತು ಬಾಯಾಗ ಐತಿ, ಸಿದ್ಧಲಿಂಗೇಶ ಅಂತ ಹೇಳ್ಕಾರ ಮ್ಯಾಲಿನಿಂದ ಹಾರಿಬಿಟ್ಟ ಅಮೀನಪ್ಪ. ಹಾರಿ ಮೂರ್ಛೆ ಹೋಗಿ ಬಿದ್ರಿ.
ಆವಾಗ ಇದ್ದ ಭಕ್ತರಿಗೆ ಕಣ್ಣೀರು ಬರಾಕತ್ತು. ಎಂಥ ಗುರುಗಳು, ಎಂಥ ಶಿಷ್ಯರು. ಸಿದ್ಧಲಿಂಗ ಮಹಾರಾಜರು ಹೇಳ್ತಾರೆ, ಇದ್ದ ಶಿಷ್ಯರನ್ನು ಕರೆದು ಅಮೀನಪ್ಪನ ಓದ ಮಲಗಸ್ರ ಒಂದು ಜಾಗದಾಗ ಅಂತಂದರು. ಸುಮ್ಮನೆ ಎಲ್ಲರೂ ಏನು ಕೇಳಲಿಲ್ಲ. ಮೂರ್ಛೆ ಹೋದಂಥ ಅಮೀನಪ್ಪನ ಓದಕ್ಯಾರ ಮಠದಾಗ ಮಲಗಿಸಿದರು. ಗುರುಗಳು ತಾವು ಮಲ್ಕೊಂಡ್ರು, ಉಳ್ಕಿದ ಭಕ್ತರು ಮಲ್ಕೊಂಡ್ರು. ಬೆಳಗ್ಗೆ ನಾಲ್ಕು ಗಂಟೆಗೆ ಸರಿಯಾಗಿ ಅಮೀನಪ್ಪ ಏನು ಮಾಡಕತ್ತಿದ್ದ ಅಂದ್ರೆ ಮಠದ ಕಸ ಹೊಡ್ಯಾಕತ್ತಿದ್ರಿ. ಎಲ್ಲ ಭಕ್ತರಿಗೂ ವಿಚಿತ್ರ. ಮ್ಯಾಲಿಂದ ಅವ ಬಿದ್ದಿದ್ದು ನೋಡಿದ್ರೆ, ಅವ ಮೂರ್ಛೆ ಹೋಗಿದ್ದು ನೋಡಿದ್ರೆ ಬೆಳತನಕ ಅವನ ಪ್ರಾಣ ಹೋಗಬೇಕಾಗಿತ್ತು. ಆದರೆ ಬೆಳಗ್ಗೆ ಎದ್ದು ಏನೂ ಆಗಿಲ್ಲ ಅನ್ನೋರು ಹಂಗೆ ಅವ ಮಠದ ಕಸ ಹೊಡ್ಯಾಕತ್ತಿದ್ದ ಅಂಗಳ. ಆವಾಗ ಆ ಅಮೀನಪ್ಪ ಗುರುಗಳನ್ನು ಕೊಂಡಾಡಕತ್ತ. ಏನಂದ್ರೆ, ಗುರುವೇ, ನೀನು ಪರಮಾತ್ಮನ ಸ್ವರೂಪನ ಇದೀಪ, ಇದರೊಳಗೆ ಯಾವ ಸಂಶಯನೂ ಇಲ್ಲ. ಜನರು ನಿನಗೆ ಪರಮಾತ್ಮನಂತ ಪಾರ್ವತಿ ಹಂಗೆ ನಾಲ್ಕು ಕೈ ಇಲ್ಲ ಅಂತ ಅಂತಾರ. ಆದ್ರೆ ನಾ ಮಾತ್ರ ನಿನ್ನೆ ನಿನ್ನ ನಿಜ ರೂಪವನ್ನು ನೋಡಿದೆ ಅಂತಂದವ. ಬ್ರಹ್ಮವಿದ್ಯಾರೂಪನಾಗಿ ಚಿತ್ಶಕ್ತಿ ರೂಪದಿಂದ ನಾಲ್ಕು ಕೈಗಳನ್ನು ಹೊಂದಿದ್ದೀನಿ. ಮೈತ್ರಿ, ಕರುಣ, ಮುದಿತ, ಉಪೇಕ್ಷೆಗಳು ಅನ್ನುವಂಥ ಸದ್ಗುಣಗಳದಾವಲ್ಲ, ಅವ ನಿನ್ನ ಕೈಗಳಾಗಿದ್ದವು. ಮತ್ತು ಜೀವನ್ಮುಕ್ತಿ ವಿಲಕ್ಷಣಾನಂದ ಈ ಬ್ರಹ್ಮರೂಪದಿಂದ ಚಂದ್ರಕಳೆಯ ಅಪರೋಕ್ಷ ಜ್ಞಾನ ಅನ್ನುವಂಥ ಮೂರನೇ ಕಣ್ಣನ್ನು ನೀವು ಹೊಂದಿದ್ದಿಪ್ಪ. ನೀನು ಸಾಕ್ಷಾತ್ ಶಂಕರನಾಗಿ, ಶಂಕರಲಿಂಗೇಶನಾಗಿ ನನಗೆ ನಿನ್ನೆ ದಿವ್ಯ ರೂಪವನ್ನು ತೋರಿದಿ ತಂದೆ ಸದ್ಗುರುನಾಥ. ಆ ಆನಂದದೊಳಗೆ ನಾ ಭಾಳ ಸುಖಪಟ್ಟೆ. ನನ್ನ ಮರಳಿ ಮತ್ತೆ ಇಲ್ಲಿ ಭೂಲೋಕಕ್ಕೆ ತರಬಾರ್ದಾಗಿತ್ತು ಸದ್ಗುರುನಾಥ. ಕಣ್ಣಿಗೆ ಕಾಣಾಕ ನಿನಗೆ ನಾಲ್ಕು ಕೈಯ ನಾಲ್ಕು ಕಾಲು, ನಾಲ್ಕು ಕೈಯ ಮೂರು ಕಣ್ಣಿಲ್ಲ ಅಷ್ಟ ಸಾಮಾನ್ಯರಂಗೆ ಕಾಣಕತ್ತಿ. ಆದ್ರೆ ಒಳಗೆ ಹೊಕ್ಕ ನೋಡಿದ್ರೆ ಸಾಕ್ಷಾತ್ ಪರಮಾತ್ಮನ ನೀ ಅದಿಯಪ್ಪ ಅಂತೇಳಿಕಾರ ಆ ಅಮೀನಪ್ಪ ಸಿದ್ಧಲಿಂಗ ಮಹಾರಾಜರಿಗೆ ಶರಣಾದಂತ ನೋಡ್ರಿ. ಎಂಥ ಸೇವಾ ಮಾಡ್ಬೇಕು ನೋಡ್ರಿ. ನಾವೇನು ತಿಳಿದ್ದೇವಂದ್ರೆ ಅಮಾಸಿಗೆ ಹೋಗಿ ಒಂದು ತೆಂಗಿನಕಾಯಿ ಬಾಳೆಹಣ್ಣು ಮಾಡಿಸ್ಕೊಂಡು ಪ್ರಸಾದ ತೊಗೊಂಡು ಬಂದಿವಿ ಅಂದ್ರೆ ಗುರುಕೃಪ ಯಾಕಾಗಿಲ್ಲ ಅಂತಿರ್ತೇವೆ. ಒಂದು ಅಮ್ ಐದು ಅಮಾಸಿಗೆ ಹೋದಿವಪ್ಪ ಅಂದ್ರೆ ದೊಡ್ಡ ಕೆಲಸ ಮಾಡಿದಂಗೆ ನಮಗೆ. ಎಂಥೆಂಥ ಸೇವಾ ಮಾಡಿದಾರ, ಎಷ್ಟು ಗುರುವಿನ ಆಜ್ಞೆಯನ್ನು ಪಾಲಿಸಿದಾರ, ಒಂದಿಷ್ಟೂ ಅಪೇಕ್ಷೆ ಪಟ್ಟಿಲ್ಲ. ಆ ಮಟ್ಟಕ್ಕೆ ನಮಗೆ ಹೋಗೋಕ್ಕಾಗದಿದ್ರೂ ಸಹಿತ ನಾವು ಇದ್ದಲ್ಲಿಂದನ ಏನು ಬರ್ತೈತೆ ಅದನ್ನು ನಕ್ಕೊಂತ ಎದುರ್ಸಾಕ ಕಲಿತೀವಪ್ಪ ಅಂದ್ರೆ ಅದ ವಿಶೇಷಲ್ಲ. ಆವಾಗ ಸಂತೋಷದಿಂದ ಅಮೀನಪ್ಪನ ಆಲಿಂಗನ ಮಾಡಿಕೊಂಡ್ರು ಗುರುಗಳು. ಆವಾಗ ಅಮೀನಪ್ಪ ಅಂದ, ಸದ್ಗುರುನಾಥ, ನೀ ಮ್ಯಾಲಿಂದ ಜಿಗಿ ಅಂದಿಲ್ಲ, ಒಂದು ವೇಳೆ ನಾ ಜಿಗಿಲಿಲ್ಲ ಅಂತಂದ್ರೆ ನನ್ನನ್ನು ಅಪ್ಪಿಕೊಳ್ತಿದ್ದೇನಪ್ಪ ತಂದೆ. ಸಾಕ್ಷಾತ್ ಶಂಕರ ನೀನು, ನೀ ಕರೆದ ನನ್ನನ್ನು ಆಲಿಂಗನ ಮಾಡ್ಕೊಳ್ಬೇಕಂದ್ರೆ ನಾ ಎಷ್ಟು ಪುಣ್ಯ ಮಾಡಿರಬಹುದಪ್ಪ. ಇಂಥ ಹತ್ತು ಜನ್ಮಗಳು ಕಳೆದು ಹೋದ್ರೂ ಸಹಿತ ಸದ್ಗುರುನಾಥ ನಿನ್ನನ್ನು ಆಲಿಂಗನ ಮಾಡಿಕೊಳ್ಳೋ ಭಾಗ್ಯ ನನಗೆ ಸಿಕ್ತಲ್ಲ, ನಾನೇ ದೊಡ್ಡವ ಅಂತ ಹೇಳ್ಕಾರ ಗುರುವಿನ ಪಾದಕ್ಕೆ ಹನಿ ಹಚ್ಚಿ ನಮಸ್ಕಾರ ಮಾಡಕತ್ತ. ಅಮೀನಪ್ಪನ ಇರಲಿ, ಲಕ್ಷ್ಮೀಬಾಯಿನ ಇರಲಿ, ಎಷ್ಟು ಸೇವಾ ಮಾಡಿದರು ಸಿದ್ಧಲಿಂಗ ಮಹಾರಾಜರದಂತ. ಅಂಥ ಗುರುವಿನ ಚರಿತ್ರ ಕೇಳುವಾಗ ಎಷ್ಟು ಆನಂದ, ಎಷ್ಟು ಆನಂದ ಅಂತ. ಇದಕ್ಕಿಂತ ದೊಡ್ಡ ಸ್ವರ್ಗ ಮತ್ತೊಂದು ಐತೆ ಅಂತ ನನಗಂತೂ ಅನಿಸೋದಿಲ್ಲ. ಇದ್ರೂ ಬ್ಯಾಡಪ್ಪ, ನಿನ್ನ ಗುಣಗಾನ ಮಾಡುವಾಗಿದ್ದಂಥ ಸ್ವರ್ಗ. ಸಿದ್ಧಲಿಂಗಯ್ಯ, ಸಿದ್ಧಲಿಂಗ ಬೇರೆ ಅಲ್ಲ, ಸಿದ್ಧಾರೂಢ ಬೇರೆ ಅಲ್ಲ. ನಿಮ್ಮ ಗುಣಗಾನ ಮಾಡ್ಕೋತಾನೆ ನನ್ನ ಜೀವ ಹೋಗಲಿ, ಇದು ನನ್ನ ಆಸೆ, ಅದಕ್ಕಿಂತ ಹೆಚ್ಚಿಂದ ಏನೂ ಬೇಡ. ಸಿದ್ಧಲಿಂಗ ಮಹಾರಾಜರು ಹಿಂಗೆ ಗುರುಗಳನ್ನು ವಿಶೇಷವಾಗಿ ಸೇವಾ ಮಾಡ್ಕೊಂಡು ಬಂದು ತಾವು ಗುರುಗಳಾಗಿ ಶಿಷ್ಯರನ್ನು ಯಾವ ರೀತಿಯಿಂದ ಅನುಗ್ರಹ ಮಾಡಕತ್ತಾರಂತ ಎಷ್ಟು ಮಂದಿ ಶರಣಮ್ಮಗಳು, ಎಷ್ಟು ಮಂದಿ ಸಾಧುಗಳು ತಮ್ಮ ಜೀವನವನ್ನು ಸಾರ್ಥಕ ಮಾಡಿಕೊಂಡ್ರು. ನಾನು ಆ ಕಾಲದೊಳಗಿದ್ದರೆ ನಿನ್ನ ಸೇವಾ ಮಾಡಿ ನಾನು ಕೃತಾರ್ಥನಾಕಿದ್ನೇನೋಪ ಅಂತ ಒಮ್ಮೆ ಮನಸ್ಸು ಎಲ್ಲೋ ಒಂದು ಮೂಲೆ ಒಳಗೆ ವಿಚಾರ ಬರ್ತೈತೆ. ಅದಕ್ಕೆ ಅಂಥ ಗುರುವನ್ನು ಧ್ಯಾನ ಮಾಡೋದು ಬಹಳ ದೊಡ್ಡದು ಪುಣ್ಯ ರೀ. ನನ್ನ ಗುರುಗಳಾದಂಥ ನಿಂದ್ರಕಿ ಚನ್ನಮಲ್ಲಿಕಾರ್ಜುನ ಸ್ವಾಮಿಗಳು ಸಿದ್ಧಲಿಂಗ ಮಹಾರಾಜರನ್ನು ನೋಡಿದ್ರು. ಅವ್ರ ಬಗ್ಗೆನ ಭಾಳ ಹೇಳ್ತಿದ್ರು ನನಗೆ. ಅವ್ರ ನೆನಪು ಬಂತಪ್ಪ ಅಂದ್ರೆ ಸಿದ್ಧಲಿಂಗ ಮಹಾರಾಜರನ್ನು ನೆನಪು ಬಂದಂಗೆ ಆಗ್ತೈತೆ. ಅದಕ್ಕೆ ಅಂಥ ಗುರುವನ್ನು ಪಡೆದು ನಾನು ಧನ್ಯ ಅಂತ ಹೇಳ್ಕಾರ ಒಮ್ಮೆ ಅನಿಸ್ತೈತಿ. ಮುಂದೆ ಅಷ್ಟೆಲ್ಲ ದೊಡ್ಡ ಶಕ್ತಿ ಸಾಮರ್ಥ್ಯವನ್ನು ಹೊಂದಿದ್ರೂ ಸಹಿತ ಗುರುಗಳು ನೆನಪಾತಪ್ಪ ಅಂದ್ರೆ ಬಂತನಾಳಕ್ಕೆ ಹೋಗಿಬಿಡ್ತಿದ್ರಂತ ಸಿದ್ಧಲಿಂಗ ಮಹಾರಾಜರು. ಒಂದು ದಿವಸ ಶಂಕರಲಿಂಗ ಮಹಾರಾಜರ ನೆನಪಾತು. ಬಂತನಾಳಕ್ಕೆ ಹೋಗಿ ಸಿದ್ ಶಂಕರಲಿಂಗ ಮಹಾರಾಜರ ಪಾದಕ್ಕೆ ಹಣೆ ಹಚ್ಚಿ ನಮಸ್ಕರಿಸಿ, ಸದ್ಗುರುನಾಥ, ನಿನ್ನನ್ನು ಬಿಟ್ಟು ನನಗಿರಾಕಾಗುವುದಿಲ್ಲ ಅಂತ ಹೇಳ್ಕ್ಯಾರ ಸಿದ್ಧಲಿಂಗ ಮಹಾರಾಜರು ತಮ್ಮ ಗುರುಗಳ ಪಾದ ಹಿಡಿದು ಕಣ್ಣೀರು ಹಾಕ್ತಿದ್ರಂತ. ಆವಾಗ ಶಂಕರಲಿಂಗ ಮಹಾರಾಜರು ಹೇಳ್ತಿದ್ರಂತ, ನಗತಿದ್ರಂತ ನೋಡಿ, ಏನೋ ಸಿದ್ಧಲಿಂಗ, ನೀನ ಸ್ವತಃ ದೇವರದಿ, ನಿನ್ನ ನಡತೆ ನಿನ್ನ ಮುಖದಿಂದ ಬಂದಂಥ ಶಬ್ದಗಳು ಜಗತ್ತಿನಲ್ಲಿ ಪ್ರಖ್ಯಾತವಾಗಿ ಉಳಿಲಿಪ. ಯಾಕಂದ್ರೆ ಪರಮಾತ್ಮನ ರೂಪ ಬದಲಿ ಮಾಡ್ಕೊಂಡು ನಿನ್ನ ರೂಪ ತೊಟ್ಟ ಬಂದಾನು. ಅವ ಬ್ಯಾರೆ ಅಲ್ಲ, ನೀ ಬ್ಯಾರೆ ಅಲ್ಲ. ನಿನ್ನ ದೃಷ್ಟಿಯಿಂದ ಬೆಳೆದ ಜೀವಿಗಳು ಅಂಧಕಾರದಿಂದ ಬಿಡುಗಡೆ ಹೊಂದಬೇಕಪ್ಪ ಅಂತ ಹೇಳಿಕ್ಯಾರ ಆನಂದ ಭಾಷ್ಪಗಳನ್ನು ಶಂಕರಲಿಂಗ ಮಹಾರಾಜರು ಸುರಿಸ್ತಿದ್ರಂತ ನೋಡ್ರಿ. ಎಂಥ ಗುರು ಶಿಷ್ಯರ ಸಂಬಂಧ, ಎಂಥ ಗುರು ಶಿಷ್ಯರ ಅನುಬಂಧ. ಹಾಂ, ನಿನ್ನ ಸೇವಾ ಮಾಡ್ಬೇಕಂತ ಹೇಳಿಕಾರ ಇಚ್ಛೆ ಕೊಂಡು ಇಚ್ಛೆ ಇಟ್ಕೊಂಡು ಕ್ಯಾರ ಯಾರು ಜನ ಬರ್ತಾರಲ್ಲ ಅವ್ರು ಉದ್ಧಾರ ಆಗ್ಬೇಕಪ್ಪ. ಕಮರಿ ಮಠದ ಮಹತ್ವ ಜಗತ್ತಿನೊಳಗೆ ಹಬ್ಬಬೇಕು ಸಿದ್ಧಲಿಂಗ. ಈ ಮಠ ಪುಣ್ಯಕ್ಷೇತ್ರವಾಗಬೇಕಪ್ಪ, ಕೈಲಾಸವಾಗಿ ಶೋಭಾಯಮಾನವಾಗಿ ಬೆಳಗಬೇಕು, ನಿನ್ನ ಕೀರ್ತಿ ಯುಗ ಯುಗಾಂತರದೊಳಗೂ ಉಳಿಬೇಕಪ್ಪ ಅಂತ ಹೇಳಿಕಾರ ಶಂಕರಲಿಂಗ ಶಿವಯೋಗಿಗಳು, ಬಂತನಾಳದ ಶಿವಯೋಗಿಗಳು ಸಿದ್ಧಲಿಂಗ ಮಹಾರಾಜರನ್ನು ವಿಶೇಷವಾಗಿ ತುಂಬ ಹೃದಯದಿಂದ ಆಶೀರ್ವಾದ ಮಾಡಿದ್ರಂತ ಹೇಳ್ತಾರೆ ಅವ್ರು. ಏನಂದ್ರೆ, ಸಿದ್ಧ, ನನಗೆ ನಿನ್ನ ಹಂತೇಕನ ಬಂದು ಇರ್ಬೇಕಂತ ಹೇಳಿಕಾರ ಇಚ್ಛೆ ಆಗಕತ್ತೈತು. ನಿನಗೆ ಹೆಂಗೆ ನನ್ನ ಹಂತಕ್ಕೆ ಬರ್ಬೇಕಂತ ಇಚ್ಛೆ ಆಗೈತಲ್ಲ, ಹಂಗೆ ನನಗೆ ನಿನ್ನ ಹಂತಕ್ಕೆ ಬಂದು ಉಳಿಬೇಕಂತ ಇಚ್ಛೆ ಆಗೈತಿ. ಇದ ರೂಪದಿಂದ ನಾ ನಿನ್ನ ಹತ್ರ ಬಂದನಿಪ್ಪ ಅಂದ್ರೆ ಜಗತ್ತಿನೊಳಗೆ ಜನ ಏನು ಮಾಡ್ತಾರಪ್ಪ ಅಂದ್ರೆ ಬೇರೆ ಬೇರೆ ಮಾತಾಡ್ತಾರೆ. ಅದಕ್ಕೆ ನಾ ವೇಷವನ್ನು ಬದಲಿ ಮಾಡಿಕೊಂಡು ನಿನ್ನ ಹಂತಕ್ಕೆ ಬರ್ತೇನೆ, ನನ್ನನ್ನು ಗುರುತು ಹಿಡಿಬೇಕು ನೀ ಅಂತಂದ್ರು ಅವ್ರು. ಆವಾಗ ಸಿದ್ಧಲಿಂಗ ಮಹಾರಾಜರಂದರು, ಯಪ್ಪ, ನೀವು ಯಾವ ರೂಪದೊಳಗೆ ಬಂದರೂ ಸಹಿತ ನಿಮ್ಮ ಕರುಣೆಯಿಂದ ನಾ ಏನು ಮಾಡ್ತೇನೆಂದ್ರೆ ನಿಮ್ಮನ್ನು ಗುರುತು ಹಿಡಿತೇನ್ರಿಪ್ಪ ಅಂತ ಹೇಳಿಕಾರ ಸಿದ್ಧಲಿಂಗ ಮಹಾರಾಜರು ಆನಂದ ಪಟ್ಟಕಾರ ಶಂಕರಲಿಂಗ ಶಿವಯೋಗಿಗಳಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿದರು. ಲಚ್ಚಾನಕ್ಕೆ ಬಂದರು. ಯಥಾ ಪ್ರಕಾರ ಗುರು ಧ್ಯಾನ ಜಪ ತಪ ಅದರೊಳಗೆ ದಿವಸ ಕಳೀತಿದ್ರು ಸಿದ್ಧಲಿಂಗ ಮಹಾರಾಜರು. ಸ್ವಲ್ಪ ದಿವಸ ಆದಮೇಲೆ ಶಿವನಿಗೆ ಭಕ್ತರು ಒಂದು ಚಲೋ ಜಾತಿ ಆಕಳವನ್ನು ಪಂಢರಪುರಕ್ಕೆ ಹೋಗಿ ಖರೀದಿ ಮಾಡ್ಕೊಂಡು ಬಂದ್ರಂತ ನೋಡ್ರಿ. ಜಾತಿ ಆಕಳನ್ನು ತೊಗೊಂಡು ಬಂದು ಸಿದ್ಧಲಿಂಗ ಮಹಾರಾಜರಿಗೆ ಅರ್ಪಣೆ ಮಾಡಿದರು. ಭೂಮಿಯನ್ನು, ಹಣವನ್ನು, ಆಕಳುಗಳನ್ನು, ಕಾಳು ಕಡಿಗಳನ್ನು, ಬೆಳ್ಳಿ ಬಂಗಾರ ಆಭರಣಗಳನ್ನು ಸಿದ್ಧಲಿಂಗ ಮಹಾರಾಜರಿಗೆ ಭಕ್ತರು ಏನು ಮಾಡ್ತಿದ್ರಪ್ಪ ಅಂತಂದ್ರೆ ಅರ್ಪಣೆ ಮಾಡ್ತಿದ್ರು. ಹಂಗೆ ಆಕಳ ತೊಗೊಂಡು ಬಂದು ಶಿವನಿಗೆ ಅವರು ಕೊಟ್ಟರು. ಆವಾಗ ಸಿದ್ಧಲಿಂಗ ಮಹಾರಾಜರು ತಮ್ಮ ಧ್ಯಾನದೊಳಗನ ಇದ್ದರು. ಆವಾಗ ಸಿದ್ದರಾಯ ಅನ್ನುವಂಥ ಒಬ್ಬ ಹದಿನಾರು ವರ್ಷದ ಹುಡುಗ ಹಂದಿಗನೂರಿನಿಂದ ಬಂದ. ಬಂದು, ಯಪ್ಪ, ಜನನ ಮರಣ ಅನ್ನುವ ಅರಣ್ಯಕ್ಕೆ ತಾಪತ್ರಯ ಅನ್ನುವಂಥ ಬೆಂಕಿ ಹತ್ತಿ ಉರಿಯಾಕತ್ತೈತಿ, ಅದರೊಳಗೆ ಜೀವ ಬಿದ್ದು ಒದ್ದಾಡಕತ್ತೈತಿ, ಪಾರಾಗಿ ಹೋಗೋದಕ್ಕೆ ದಾರಿಗಾಣದ ಭವರೂಪದ ಅಡವಿ ಒಳಗೆ ಸುತ್ತಾಡಕತ್ತೈತಿ. ಅಂದ್ರೆ ಪುನಃ ಪುನಃ ಜನನ ಮರಣ ಅನ್ನುವಂಥ ಬಂಧನದೊಳಗೆ ಸಿಲುಕೈತಿ ಸದ್ಗುರುನಾಥ, ಇದನ್ನು ನೀ ಪಾರು ಮಾಡಬೇಕು ಅಂತ ಹೇಳಿಕಾರ ಸಿದ್ದರಾಯ ಕೇಳಿದ ಹಂದಿಗನೂರಿನವ. ಆವಾಗ ಸಿದ್ಧಲಿಂಗ ಮಹಾರಾಜರು ಅವಾಗ ಹೇಳ್ತಾರ, ಇವರೇನು ಶಿವನಿಗೆ ಅವರ ಆಕಳವನ್ನು ತಂದು ಕೊಟ್ಟಾರ, ಈ ಆಕಳವನ್ನು ಕಾಯುವ ಕಾರ್ಯವನ್ನು ನೀ ಮಾಡು ಗುರು ಸೇವಾ ಅಂಥೇಳಿ. ನಿನ್ನ ಮನಸ್ಸನ್ನು, ನಿನ್ನ ಕಚ್ಚಿಯನ್ನು, ನಿನ್ನ ಬಾಯಿಯನ್ನು ನಿಯಂತ್ರಣದೊಳಗಿಟ್ಕೋ. ನೀ ಒಂದು ವೇಳೆ ಅದನ್ನು ಸರಿಯಾಗಿ ಪಾಲಿಸ್ಲಿಲ್ಲಪ್ಪ ಅಂದ್ರೆ ಹದಿನಾರು ವರ್ಷ ನನಗೆ ನಿನಗೆ ಅಂತರ ಆಗತೈತಿ, ಭೇಟಿಯಾಗೋದಿಲ್ಲ ನೋಡು, ಹುಷಾರಿಂದ ಇರು ಅಂತೇಳಿಕಾರ ಆಜ್ಞೆಯನ್ನು ಮಾಡಿದರು. ಗುರುವಿನ ಗುಲಾಮನಾಗುವುದೇ ಮುಖ್ಯವಿದೆ. ನೀನು ಮನಸ್ಸಿನಲ್ಲಿ ಯಾವ ಕಲ್ಮಶ ಭಾವನೆಗಳನ್ನು ತೆಗೆದುಕೊಳ್ಳದೆ ಯಾವಾಗಲೂ ನಿರ್ಮಲ ಮನಸ್ಸಿನಿಂದ ಇರಬೇಕು. ಕೈ, ಬಾಯಿ, ತೊಡೆ ಜಾಗೃತವಾಗಿಟ್ಟುಕೊಂಡು ಜಪ ತಪ ನಾನು ಹೇಳುವ ವಾಕ್ಯಗಳಲ್ಲಿ ಸದಾವಕಾಲ ಚಿತ್ತವಿಡಬೇಕು. ಚಿತ್ತ ತಪ್ಪಿದ ದಿವಸವೇ ಅರಣ್ಯಕ್ಕೆ ಹೋಗಬೇಕಾಗಬಹುದು. ಹನ್ನೆರಡು ವರ್ಷ ನನ್ನ ದರ್ಶನವಿಲ್ಲದೆ ಇರಬೇಕಾಗುವುದು. ಇದು ನೆನಪು ಇಟ್ಟುಕೊಂಡು ಸೇವೆ ಮಾಡು ಎಂದು ಹೇಳಿ ಮಠದಲ್ಲಿಟ್ಟುಕೊಂಡರು ಎಂಬಲ್ಲಿಗೆ ಇಪ್ಪತ್ತೊಂದನೇ ಅಧ್ಯಾಯಕ್ಕೆ ಮಂಗಲಂ. ಓಂ ಶಾಂತಿ ಶಾಂತಿ ಶಾಂತಿ.